ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮನೆಯಲ್ಲೇ ಈಸಿಯಾಗಿ ಒಂದು ರು ಖರ್ಚಿಲ್ದೇ ನಾವು ರೂಮ್ ಫ್ರೆಶ್ನರ್ನ ಯಾವ ರೀತಿ ರೆಡಿ ಮಾಡ್ಕೊಬೋದಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಒಂದು ಗಾಜಿನ ಬೌಲ್ ತೊಗೊಂಡಿದ್ದೀನಿ ನೋಡಿ, ಒಂದು ಮೀಡಿಯಮ್ ಸೈಜಲ್ಲಿ ಒಂದು ಗಾಜಿನ ಬೌಲು. ಅದಕ್ಕೆ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ, ಕಲ್ಲುಪ್ಪು. ಆದರೆ ಎಷ್ಟು ಟೀ ಸ್ಪೂನ್ ಅನ್ನೋದಕ್ಕಿಂತ ಆ ಬೌಲ್ ಫುಲ್ ಆಗಬೇಕು, ಫುಲ್ಲು ಒಂದು ಸಮ ಆಗೋವರೆಗೂ ನೋಡಿ ಈ ಥರ ಉಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಇವಾಗ ಒಂದು ಫ್ಯಾಬ್ರಿಕ್ ಕಂಡೀಷ್ನರ್ ಯೂಸ್ ಮಾಡ್ತಾ ಇದ್ದೀನಿ, ಕಂಫರ್ಟ್ನ. ನೀವು ಯಾವುದಾದ್ರೂ ತೊಗೊಬೋದು ಫ್ಯಾಬ್ರಿಕ್ಕು, ನಾನಿಲ್ಲಿ ಕಂಫರ್ಟ್ ತೊಗೊಂಡಿದ್ದೀನಿ. ಇದನ್ನು ಈಗ ಓಪನ್ ಮಾಡಿ ಒಂದು ಚಿಕ್ಕ ಪ್ಯಾಕೆಟು ಸಾಕು ನನಗೆ ಇಷ್ಟು ರೆಮಿಡಿ ಮಾಡ್ಕೊಳ್ಳೋದಕ್ಕೆ. ಇದನ್ನು ನೋಡಿ ಫುಲ್ಲು ಈ ರೀತಿ ಹಾಕ್ಬಿಟ್ಟು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಉಪ್ಪಿನ ಜೊತೆಗೆ ಫುಲ್ಲು ಮಿಕ್ಸ್ ಆಗೋ ಥರ ಒಂದು ಸ್ಪೂನ್ ತೊಗೊಂಡು ಅದರ ಹೆಲ್ಪ್ ಸಹಾಯದಿಂದ ನೋಡಿ ನಾನು ಈ ಥರ ಫುಲ್ ಉಪ್ಪಿಗೆಲ್ಲ ನೀಟಾಗಿ ಅದ್ರ ಅರೋಮ ಬರಬೇಕು. ಏಕೆ ಅಂತ ಹೇಳಿದ್ರೆ ನಾವು ಇವಾಗ ರೂಮಲ್ಲಿ ಇದನ್ನು ಇಟ್ಟಿದ್ದಾಗ ಒಳ್ಳೆ ಅರೋಮ ಬರಬೇಕಲ್ವ. ನಾವು ಸುಮ್ಮನೆ ದುಡ್ಡು ಕೊಟ್ಟು ಸುಮ್ಮನೆ ಐನೂರು ಸಾವಿರ ಕೊಟ್ಟು ರೂಮ್ ಫ್ರೆಶ್ನರ್ನ ತೊಗೊಂಡು ಬಂದು ಮನೇಲಿ ಇಡೋದಕ್ಕಿಂತ ನಾವು ಮನೆಯಲ್ಲೇ ನ್ಯಾಚುರಲ್ಲಾಗಿ ಇಡೋದ್ರಿಂದ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೂ ತುಂಬ ಒಳ್ಳೆಯದಿರುತ್ತೆ. ರೂಮ್ ಫ್ರೆಶ್ನರಿಗೆಲ್ಲ ಕೆಮಿಕಲ್ ಯೂಸ್ ಮಾಡಿರ್ತಾರೆ, ಇದನ್ನು ನಾವು ಮನೆಯಲ್ಲೇ ಆರಾಮಾಗಿ ಮಾಡ್ಕೊಬೋದು, ಇನ್ಸ್ಟೆಂಟಾಗೂ ಇರುತ್ತೆ, ನಮ್ಗೆ ಯಾವಾಗ ಬೇಕೋ ಆವಾಗ. ನೋಡಿ, ಅದಕ್ಕೆ ನಾನು ಮೇಲ್ಗಡೆ ಇವಾಗ ಲವಂಗದಿಂದ ಡೆಕೋರೇಷನ್ ಕೂಡ ಮಾಡ್ಕೊತಾ ಇದ್ದೀನಿ. ಲವಂಗ ಕೂಡ ಒಳ್ಳೆ ಆರಾಮ ಬರುತ್ತೆ ನಮಗೆ, ಮನೆಗೂ ಕೂಡ ತುಂಬ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಹಾಗೆ ಇದನ್ನಿಡೋದ್ರಿಂದ ಯಾವುದೇ ರೀತಿ ಸೊಳ್ಳೆಗಳು ಕೂಡ ನಮಗೆ ಬರೋದಿಲ್ಲ, ಜಿರಳೆಗಳು ಕೂಡ ಓಡಾಡೋದಿಲ್ಲ ರೂಮಲ್ಲಿ. ಸೊ ಹಂಗಾಗಿ ಇದನ್ನು ನಾವು ಇನ್ಸ್ಟೆಂಟಾಗಿ ಮನೆಯಲ್ಲೇ ಆರಾಮಾಗಿ ಯೂಸ್ ಮಾಡಿಕೊಂಡು ನಮ್ಗೆ ಎಲ್ಲಿ ಬೇಕೋ ರೂ ಮನೆಯಲ್ಲಿ ರೂಮಲ್ಲಾಗ್ಬೋದು, ಹಾಲ್ನಲ್ಲಾಗ್ಬೋದು, ನಾವು ಇದನ್ನು ಕ್ಯಾರಿ ಮಾಡಿ ಇಡ್ಬೋದು. ನೋಡಿದ್ರಿ ಅಲ್ವಾ ಎಷ್ಟು ನೀಟಾಗಿ ಇದು ಕಾಣಿಸ್ತಾ ಇದೆ ಅಂತ. ಚೆನ್ನಾಗಿ ಡೆಕೋರೇಷನ್ ಕೂಡ ಆಗಿದೆ. ಇದು ನೋಡೋಕ್ಕೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಇದನ್ನು ನಾವು ಇವಾಗ ರೂಮಲ್ಲಿ ಆಗ್ಬೋದು, ಹಾಲಲ್ಲಾಗ್ಬೋದು, ಎಲ್ಲಿ ಬೇಕಂದ್ರೂ ಇದನ್ನು ಕ್ಯಾರಿ ಮಾಡಿ ಇಡ್ಬೋದು. ಈ ಟಿಪ್ಸ್ ನಿಮಗೂ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಇದೇ ಥರ ಒಳ್ಳೊಳ್ಳೆ ಟಿಪ್ಸ್ ತೊಗೊಂಡು ಬರ್ತೀನಿ. Thank you.